ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಈರುಳ್ಳಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬೆಲೆ ತುಂಬ ಕುಂಠಿತ ಆಗಿದೆ, ಕುಸಿದಿದೆ, ರೈತರು ಆತಂಕದಲ್ಲಿದ್ದಾರೆ. ಆದರೆ ಒಂದು ಸಣ್ಣ ಹೋಪು, ಎಲ್ಲೋ ರೇಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ, ಉತ್ತಮವಾದ ಬೆಲೆ ಬಂದಾಗ ನಾವು ಉತ್ತಮವಾದ ಲಾಭ ಮಾಡುವುದು ಅಂತ ಒಂದು ಸಣ್ಣ ಹೋಪು ಸ್ನೇಹಿತರೆ. ಆ ವಾತಾವರಣ ಸ್ವಲ್ಪ 2-3 ದಿನದಿಂದ ಸ್ವಲ್ಪ ಕಾಣಿಸ್ತಾ ಇದೆ. ಮಾರುಕಟ್ಟೆಯಲ್ಲಿ ಈರುಳ್ಳಿ 750 ರೂಪಾಯಿ 50 kg packet ನಡೀತಾ ಇದೆ ಸ್ನೇಹಿತರೆ. ನಾನು ಪಟ್ಟಿಯನ್ನು ಸಮೇತ ಹಾಕಿದ್ದೇನೆ ನೋಡಿ, ಗಮನಿಸಿ. ಯಾಕೆ ನಾನಿವತ್ತು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಕಿತ್ತಿರ್ತಕ್ಕಂಥ ರೈತರು, ಅದೇ ರೀತಿ ಕಿತ್ತು ಕಟಾಪ್ ಮಾಡಿರ್ತಕ್ಕಂಥ ರೈತರು, ಕೀಳಬೇಕಂತ ರೆಡಿ ಇರ್ತಕ್ಕಂಥ ರೈತರು, ಇನ್ನೂ 15 ದಿನ ಬೇಕು ಕೀಳೋದಕ್ಕೆ ಅನ್ನೋ ರೈತರು, ಎಲ್ಲ ರೈತರಿಗೆ ನಾನು ಒಂದು ಉತ್ತಮವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ದಸರಾ ಆಗಿ ದೀಪಾವಳಿ ಹಂತದಲ್ಲಿ ಬೆಲೆ ಖಂಡಿತವಾಗಿಯೂ 1000 ರೂಪಾಯಿ ಪಾಕೆಟ್ ಮೇಲೆ ಹೋದೇ ಹೋಗುತ್ತೆ, ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಅನುಮಾನ ಬೇಡ. ಈ ಮಾತನ್ನ ನೆನಪಲ್ಲಿ ಇಟ್ಕೊಳ್ಳಿ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ 700, 750, 800 ರೂಪಾಯಿ ಪಾಕೆಟ್ ಉತ್ತಮವಾದ ಗೆಡ್ಡೆ ನಡೀತಾ ಇದೆ. ನೀವೇನು ಮಾಡಬೇಕು ಅಂದರೆ, ನಿಮ್ಮ ಗೆಡ್ಡೆ ಈರುಳ್ಳಿ ಡ್ಯಾಮೇಜ್ ಇಲ್ಲ ಅಂದಾಗ ನೀವು ಕಿತ್ತಾದ ಮೇಲೆ ಒಂದು ವಾರ ನೀಟಾಗಿ ಡ್ರೈ ಮಾಡಿ. ಹೊಲದಲ್ಲಿ ಮಳೆ ಇಲ್ಲ ನಿಮ್ಮ ಕಡೆ, ಸರಿಯಾಗಿ ಬಿಸಿಲು ಚೆನ್ನಾಗಿದೆ ಅಂದಾಗ ಒಂದು ವಾರ ಡ್ರೈ ಮಾಡಿ, ನಿಮ್ಮ ಹೊಲದಲ್ಲೇ ಡ್ರೈ ಮಾಡಿ. ನಂತರ ಆದಮೇಲೆ ಚೀಲನ ಮೊದಲಿದ್ದ ನೀವು ಶೆಡ್ಡಿಗೆ ತೊಗೊಂಬಂದು ಕಟಾಪು ಮಾಡಿಸಿ ಚೀಲಕ್ಕೆ ಹಾಕ್ತೀರ ಸ್ನೇಹಿತರೆ. ಚೀಲಕ್ಕೆ ಹಾಕಿದ ಮೇಲೆ ಅಲ್ಲಿ ಏನು ಮಾಡ್ತೀರ, 10ರಿಂದ 15 ದಿನ ಚೀಲದಲ್ಲಿಡೋದಕ್ಕೆ ಪ್ರಯತ್ನ ಪಡಿ. ಅಲ್ಲೂ ಕೂಡ ನೀವು ಒಂದು 5 ದಿನ ಆದ ಮೇಲೆ ಚೀಲ ಸುರಿದು ನೋಡಬೇಕು, ಡ್ಯಾಮೇಜ್ ಇದೆಯೋ ಇಲ್ವೋ ಅನ್ನೋ ಒಂದು ವಿಚಾರವನ್ನು ನೀವು ತಿಳ್ಕೊಂಡು ಮುಂದುವರಿಯೋದ್ರ ಬಗ್ಗೆ ನಿರ್ಧಾರ ಮಾಡಬೇಕಾಗುತ್ತೆ. ಡ್ಯಾಮೇಜ್ ಇದ್ದರೆ ಖಂಡಿತವಾಗಿಯೂ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಅಂತೇಳಿ ನಾವೇನು ಮಾಡಬೇಕು, ಮಾರ್ಕೆಟಿಗೆ ತೊಗೊಂಡು ಹೋಗ್ಬೇಕಾಗುತ್ತೆ. ಡ್ಯಾಮೇಜ್ ಇಲ್ಲ ಅಂದಾಗ ಒಂದು 15ರಿಂದ 25 ದಿನ ವೆಯ್ಟ್ ಮಾಡಿ. ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ದಯಮಾಡಿ ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ವೆಯ್ಟ್ ಮಾಡಿ. ಇನ್ನೂ ಒಂದು ತಿಂಗಳು ಮುಂದಕ್ಕೆ ಹಾಕೋದು ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಡ್ಯಾಮೇಜ್ ಇಲ್ಲ ಅಂದರೆ ಗಮನ ಇರಲಿ. ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಿಮಗೆ ಬೆಲೆ ಅಂತೂ ಖಂಡಿತವಾಗಿಯೂ ದೀಪಾವಳಿ ಟೈಮಿಗೆ ಇದಕ್ಕಿಂತ 200-300 ರೂಪಾಯಿ ಪಾಕೆಟು ಹೆಚ್ಚಿಗೆ ಆದೇ ಆಗುತ್ತೆ. ನಿಮ್ಮ ಹಣೆ ಬರ ನಸೀಬು ಚೆನ್ನಾಗಿದ್ದರೆ 1500 ಪಾಕೆಟ್ ಕೂಡ ಆಗ್ಬೋದು. ಆ ಹಂತದಲ್ಲಿ ವಾತಾವರಣದ ಮೇಲೆ ನಿರ್ಧಾರ ಆಗುತ್ತೆ. ಕೆಲವೊಂದು ಏರಿಯಾಗಳಲ್ಲಿ ಗೆಡ್ಡು ಡ್ಯಾಮೇಜ್ ಬಂದು ಪೂರೈಕೆ ಪ್ರಮಾಣ ಕಡಿಮೆ ಆಗಿ ಏನೋ ಒಂದು ಅನಾಹುತ ಆದಾಗ ಖಂಡಿತವಾಗಿಯೂ ಮೇಲೆ ಜಂಪ್ ಆಗುತ್ತೆ. ಯಾರು ಗೆಡ್ಡೆಯನ್ನು ಡ್ಯಾಮೇಜ್ ಬರ್ದಂಗೆ ನೀಟಾಗಿ ಕಾಪಾಡ್ಕೊತಾನೋ ಆ ರೈತ ಮುಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಲಾಭವನ್ನು ಮಾಡ್ಬೋದು ಸ್ನೇಹಿತರೆ.
ಸದ್ಯದ ಪರಿಸ್ಥಿತಿಯಲ್ಲಿ ಹಾಕಿರ್ತಕ್ಕಂಥ ಬಂಡವಾಳವನ್ನು ಹೊರಡಿಸ್ಬೇಕನ್ನುವಂಥ ಪರಿಸ್ಥಿತಿ ಇದೆ ಈಗಷ್ಟೇ. ಈಗ ಲಾಭದ ನಿರೀಕ್ಷೆ ಹೆಚ್ಚು ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಕಿವಿ ಮಾತು ಹೇಳೋದು ಅಂದರೆ, ಕೀಳಬೇಕಾಗಿರೋರು ನೋಡ್ಕೊಂಡು ಸಮಯ ನೋಡಿ ಸರಿಯಾದ ಸಮಯಕ್ಕೆ ಕಿತ್ತಾದಮೇಲೆ ಹೊಲದಲ್ಲಿ ಒಂದು ವಾರ ಡ್ರೈ ಮಾಡಿ, ಅಲ್ಲಿದ್ದ ಚೀಲಕ್ಕೆ ತಂದಮೇಲೆ ಒಂದು ವಾರ ಆದಮೇಲೆ ಚೀಲ ಸುರಿದು ನೋಡಿ ಡ್ಯಾಮೇಜ್ ಇಲ್ಲ ಅಂದರೆ ಅಲ್ಲಿದ್ದ ಮುಂದಕ್ಕೆ ಒಂದು ತಿಂಗಳು ಮ್ಯಾನೇಜ್ ಮಾಡುವಂಥ ಪ್ರಯತ್ನ ಮಾಡಿ. ಅದಾದಮೇಲೆ ಇಲ್ಲೇ ವ್ಯಾಪಾರ ಬಂದು ಒಂದು ಒಳ್ಳೆಯ ವ್ಯಾಪಾರ ಬಂತಂದರೆ ಖಂಡಿತವಾಗಿಯೂ ಇಲ್ಲೇ ಕೊಡೋದಕ್ಕೆ ಪ್ರಯತ್ನ ಪಡಿ. ಅಲ್ಲಿ ಏನಾಗುತ್ತೆ ನಿಮಗೆ ಅಂದರೆ ಐಟಮ್ ಮಾಡೋದು, ಡ್ಯಾಮೇಜ್ ತೆಗಿಯೋದು, ಈಗ ಹಾಕ್ಕೊಂಡು ಹೋಗೋದು, ಟ್ರಾನ್ಸ್ಪೋರ್ಟು, ಈ ಖರ್ಚೆಲ್ಲ ಉಳಿತವೆ ಸ್ನೇಹಿತರೆ. ಎಷ್ಟು ಸಾಧ್ಯನೋ ಅಷ್ಟು ಮಾರ್ಕೆಟಿಂಗ್ನ ತುಂಬ ಬುದ್ಧಿವಂತಿಕೆಯಿಂದ ನೀವು ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಅದರ ಜೊತೆಗೆ ಕಮ್ಮಿ ಖರ್ಚು ಮಾಡ್ಕೊಂಡೇ ನೀವು ಈಗ ಕರಪಡಿಯನ್ನು ಮಾಡೋದಕ್ಕೂ ಕೂಡ ಪ್ರಯತ್ನ ಪಡಬೇಕು. ಯಾಕಂದರೆ ನಿಮ್ಮ ಹತ್ರ ಟೈಮ್ ಇದೆ. ಏನು ಮಳೆ ಅಂತ ಏನು ಬರ್ತಾ ಇಲ್ಲ, ಸೈಕ್ಲೋನ್ ಥರ ಹಿಡ್ಕೊತಾ ಇಲ್ಲ, ವಾತಾವರಣ ಸ್ವಲ್ಪ ಕೋಲ್ಡ್ ಇದೆ ಚಿತ್ರದುರ್ಗ ಸೈಡೆಲ್ಲ. ಹಾಗಾಗಿ ಅಂಥ ಟೈಮ್ ತಗೊತಿಲ್ಲ. ಟೈಮ್ ತೊಗೊಂಡು ಖರ್ಚು ಕಮ್ಮಿ ಮಾಡಿಕೊಂಡು ವ್ಯವಸ್ಥಿತವಾಗಿ ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಆಗ್ತಕ್ಕಂಥ ನಷ್ಟದಲ್ಲಿ ಕಡಿಮೆ ಆದರೂ ಆಗ್ಬೋದು, ಬರ್ತಕ್ಕಂಥ ಲಾಭದಲ್ಲಿ ಕಡಿಮೆ ಆದರೂ ಲಾಭ ಬರುವ, ಸ್ವಲ್ಪ ಹೆಚ್ಚಿಗೆ ಲಾಭ ಆದರೂ ಬರ್ಬೋದು ಸ್ನೇಹಿತರೆ. ಈ ಎಲ್ಲ ಮಾಹಿತಿಗಳನ್ನ ತಮಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದರೆ, ನಾನು ರೈತನ ಶ್ರಮ ರೈತನಿಗೆ ಗೊತ್ತಿರುತ್ತೆ. ನಾನು ಒಬ್ಬ ರೈತ ಆಗಿ, ಈರುಳ್ಳಿ ಬೆಳೀತಕ್ಕಂಥ ರೈತ ಆಗಿ ಈ ವರ್ಷ ನಾನು ಬೆಳೆದಿಲ್ಲ. ಯಾಕೆ ಅಂದರೆ ಕಾರಣ ಉತ್ತಮವಾದ ಫಲವತ್ತಾದ ಭೂಮಿ ಸಿಗಲಿಲ್ಲ ನನಗೆ. ಇರತಕ್ಕಂಥ ಜಮೀನಲ್ಲಿ ಬಾಳೆ ಹಾಕಿದೆ. ಹಾಗಾಗಿ ನಾನು ಈ ವರ್ಷ ಈರುಳ್ಳಿ ಬೆಳೆಯೋಕ್ಕಾಗಲಿಲ್ಲ. ಬೆಳೆದಿಂತಕ್ಕಂಥ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಮಾಹಿತಿಗಳನ್ನು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮಾರ್ಕೆಟಿಂಗ್ ವಿಚಾರದಲ್ಲೂ ಬುದ್ಧಿವಂತಿಕೆ ಮಾಡ್ಕೊಳ್ಳಿ, ಕರಪಡಿ ವಿಚಾರದಲ್ಲೂ ಬುದ್ಧಿವಂತಿಕೆ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಖರ್ಚುಗಳನ್ನು ಕಮ್ಮಿ ಮಾಡ್ಕೊಳ್ಳಿ. ಈ ಎಲ್ಲ ಹಂತವನ್ನು ಸದೃಢವಾಗಿ ನಿಭಾಯಿಸಿದಾಗ ನೀವು ಬರ್ತಕ್ಕಂಥ ಸಮಸ್ಯೆಯನ್ನು ನೀಟಾಗಿ ಫೇಸ್ ಮಾಡೋದಕ್ಕಾಗುತ್ತೆ. ಲಾಭದ ಪ್ರಮಾಣವನ್ನು ಈಗ ಬರ್ತಕ್ಕಂಥದ್ಕಿಂತ ಹೆಚ್ಚಾದರೂ ಮಾಡ್ಕೋಬೋದು, ಖರ್ಚು ನಷ್ಟದ ಪ್ರಮಾಣವನ್ನು ಈಗ ಆಗ್ತಕ್ಕಂಥದ್ಕಿಂತ ಕಡಿಮೆ ಆದರೂ ಮಾಡ್ಕೋಬೋದು ಸ್ನೇಹಿತರೆ. ಇಷ್ಟೆಲ್ಲ ಮಾಹಿತಿಯನ್ನು ತಮಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿಯಿಂದ ನಿಮಗೆ ಅನುಕೂಲ ಆಗಿದ್ದರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದೇ ರೀತಿ ಹತ್ತು ಹಲವು ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ಹರೇ ಕೃಷ್ಣ.